ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ನೀವು ಆಲ್ರೆಡಿ ತಮ್ಲೈನ್ ಕೂಡ ನೋಡಿದ್ದೀರಾ, ಜೂನ್ 5ರಿಂದ ಆ ಒಂದು ಅಕ್ಕಿ ಜೊತೆ ಏನು 46 ಐಟಮ್ಸ್ಗಳನ್ನು ನಮಗೆ ಕೊಡ್ತಾರಂತೆ, ನಿಜನಾ ಅಂತ ಹೇಳ್ಬಿಟ್ಟು. ಏನೇನು ಐಟಮ್ಸ್ಗಳನ್ನು ನಮಗೆ ಕೊಡ್ತಾರೆ ಮತ್ತು ಸುಳ್ಳೋ ಇದು ನಿಜನೋ, ಮತ್ತು ಯಾರ್ಯಾರಿಗೆಲ್ಲ ಸಿಗುತ್ತೆ APL ಮತ್ತು BPL Antyodaya ಯಾರ್ಯಾರಿಗೆ ಸಿಗುತ್ತೆ ಈ 46 ಐಟಮ್ಸ್, 46 ಐಟಮ್ಸ್ಗಳು ಏನೇನು, ಎಲ್ಲಿ ಸಿಗುತ್ತೆ, ನಾವು ಹೇಗೆ ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಹಾಗೆಯೇ ಒಂದು ಭಾರತ್ ಅಕ್ಕಿ ಅಂತ ಮುಂಚೆನಿಂದಲೇ ನಿಮಗೆ ಗೊತ್ತಿರೋ ಹಾಗೆ ಎಲ್ರಿಗೂ ಕೂಡ ಗೊತ್ತು. ಭಾರತ್ ಅಕ್ಕಿನ ಎಲ್ಲರೂ ಕೂಡ ಒಂದು ಡಿಮಾರ್ಟ್ ಆಗಿರ್ಬೋದು ಅಥವಾ ಒಂದು ರಿಲಯನ್ಸ್ ಮಾರ್ಟ್ ಆಗಿರ್ಬೋದು, ನಿಮ್ಮ ಪಕ್ಕದಲ್ಲೇ ಒಂದು ಆಟೋ ಮೂಲಕ ನಿಮಗೆ ಏರಿಯಾ ಏರಿಯಾಗಳಿಗೆ ಕೊಡ್ತಿದ್ರು, ಬಂದು ಕೊಡ್ತಿದ್ರು ಅಂತಲೇ ಹೇಳ್ಬೋದು. ಕಡಿಮೆ ಬೆಲೆಗೆ ಈ ಅಕ್ಕಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಮನೆ ಬಾಗಿಲಿಗೆ ತಂದು ಕೊಡೋ ಥರ ಒಂದು ಆನ್ಲೈನಲ್ಲಿ ಯಾವ ಥರ ಆರ್ಡ್ರ್ ಮಾಡೋದು ಭಾರತ್ ಅಕ್ಕಿನ ಅಂತ ಹೇಳ್ಬಿಟ್ಟು ನಾನಿವತ್ತು ತಿಳಿಸ್ಕೊಡ್ತೀನಿ. ಹಾಗೆಯೇ ಈ 46 ಐಟಮ್ಸ್ಗಳು ಯಾವ್ಯಾವುದು ಅಂತ ಎಲ್ಲ ಹೇಳ್ಬಿಟ್ಟು ನೋಡೋಣ. ಅಕ್ಕಿ ಜೊತೆಗೆ ಉಚಿತವಾಗಿ 46 ಐಟಮ್ಸ್ಗಳನ್ನು ಏನೇನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ, ಸುಳ್ಳೋ ನಿಜನಾ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಯೂಟ್ಯೂಬಲ್ಲಂತೂ ತುಂಬಾ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಅಕ್ಕಿ ಜೊತೆಗೆ 46 ಐಟಮ್ಸ್ಗಳನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ನೋಡಿರ್ತೀರ, ಕೆಲವೊಬ್ರು ನೋಡಿರ್ತಾರೆ, ಕೆಲವೊಬ್ರು ನೋಡಿರಲ್ಲ. ಹಾಗಾದರೆ ಆ 46 ಐಟಮ್ಸ್ಗಳು ಯಾವ್ಯಾವುದು ಮತ್ತು ಆ ಒಂದು ಯೋಜನೆಯ ಹೆಸರೇನು, ಇವು 46 ವಸ್ತುಗಳು ಕೊಡ್ತಿದ್ದಾರಲ್ಲ ಅದರ ಹೆಸರೇನು, ಯೋಜನೆಯ ಹೆಸರೇನು ಅಂತ ಹೇಳ್ಬಿಟ್ಟು ನೋಡೋಣ. ಆ ಯೋಜನೆಯ ಹೆಸರು ಬಂದ್ಬಿಟ್ಟು ಒನ್ ರೇಷನ್ ಒನ್ ನೇಷನ್ ಅಂತ ಹೇಳ್ಬಿಟ್ಟು, ಒನ್ ರೇಷನ್ ಒನ್ ನೇಷನ್ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಯಾವ್ಯಾವ ಐಟಮ್ ಎಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಆ ಒಂದು 46 ವಸ್ತುಗಳ ಒಂದು ಪಟ್ಟಿಯನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಕಾಫಿ ಪೌಡರ್ ಕೊಡ್ತಾರಂತೆ, ಹಾಲಿನ ಪೌಡರ್ ಕೊಡ್ತಾರಂತೆ, ಹಾಲಿನ ಪ್ಯಾಕೆಟನ್ನು ಕೊಡ್ತಾರಂತೆ, ಮತ್ತು ಶ್ಯಾಂಪು, ಸೋಪು, ಬೇಬಿ ಕಿಟ್ಟನ್ನು ಕೊಡ್ತಾರಂತೆ. ಬೇಬಿ ಹುಟ್ಟುವಾಗ ಯಾವ ಥರ ಬಟ್ಟೆ ಬೇಕು, ಮತ್ತು ಶ್ಯಾಂಪು, ಮತ್ತು ಯಾವ್ಯಾವ ಥರ ಒಂದು ಬೇಬಿ ಕಿಟ್ ಅಂತ ಹಿಮಾಲಯ ಕಿಟ್ಟನ್ನು ತಗೋತೀವಿ. ಸೊ ಅದೇ ತರಹದಲ್ಲಿ ನಮಗೆ ಒಂದು ಕಿಟ್ಟನ್ನು ಕೊಡ್ತಾರಂತೆ. ಮತ್ತು ಬಿಸ್ಕತ್ತು ಕೊಡ್ತಾರಂತೆ, ಡ್ರೈ ಫ್ರೂಟ್ಸ್ ಕೂಡ ಕೊಡ್ತಾರೆ. ಡ್ರೈ ಫ್ರೂಟ್ಸ್ ಎಷ್ಟು ರೇಟ್ ಆಗಿದೆ, ಡ್ರೈ ಫ್ರೂಟ್ಸ್ ಕೂಡ ಕೊಡ್ತಾರಂತೆ. ಒಂದು ಸೋಪು, ರಾಜ್ಮಾ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸಿಹಿ ತಿಂಡಿಗಳು, ಧೂಪದ್ರವ್ಯ, ಸೊಳ್ಳೆ ಪರದೆ, ಬೀಗ, ಛತ್ರಿ, ಬೆಂಕಿ ಕಡ್ಡಿಯನ್ನು ಕೂಡ ಕೊಡ್ತಾರಂತೆ ನೋಡಿ. ಬಾತ್ರೂಮ್ ಕ್ಲೀನರ್ ಕೂಡ ನಮಗೆ ಸಿಗುತ್ತೆ. ಹಾಗೆ ಸಾಬೂನ್, ಮಸಾಜ್ ಆಯಿಲ್, ಪಾತ್ರೆ ತೊಳೆಯೋ ಸೋಪು ಕೂಡ ಕೊಡ್ತಾರೆ. ನೆಕ್ಸ್ಟ್ ಪೊರಕೆ, ನೀರಿನ pipe, shaving cream, diaper, sanitary ನ್ಯಾಪ್ಕಿನ್ಸ್ಗಳನ್ನ ಕೊಡ್ತಾರಂತೆ. ಮತ್ತು ವೈಪ್ಸ್, ಬಾಡಿ ಲೋಷನನ್ನು ಕೊಡ್ತಾರಂತೆ. ಏನು ಬಾಡಿ ಲೋಷನ್ ಅಂತ ಹಚ್ಕೊಳ್ತೀವಿ ಅದನ್ನು ಬಾಡಿ ಲೋಷನ್ ಕೊಡ್ತಾರಂತೆ. ಮತ್ತು ಬ್ರೆಡ್, ಯಾವ್ಯಾವ ತರಹದ ಒಂದು ಮಸಾಲೆಗಳನ್ನ ಯೂಸ್ ಮಾಡ್ತೀವಿ ಅಂತ ಒಂದು ಮಸಾಲೆಗಳನ್ನ ಕೊಡ್ತಾರಂತೆ. ಮತ್ತು ಟೀ ಪೌಡರ್ ಕೂಡ ಕೊಡ್ತಾರಂತೆ. ಹಾಗೆ ಸೋಯಾಬೀನ್, 5 kg gas cylinder ಕೊಡ್ತಾರಂತೆ. ಇದಕ್ಕಿಂತ ಇನ್ನೇನು ಬೇಕು, ಗ್ಯಾಸ್ ಸಿಲಿಂಡರ್ ಕೂಡ ಕೊಡ್ತಿದ್ದಾರೆ ಉಚಿತವಾಗಿ ನಮಗೆ.
ಹಾಗೆ ಗೋಡೆ ಗಡಿಯಾರ ಕೊಡ್ತಾರಂತೆ, ಬೂಟುಗಳು, ಹಾಗೆ ಮಿನರಲ್ ವಾಟರ್, ಆಡಳಿತ ಸಾಮಗ್ರಿಗಳು ಮತ್ತು ಬಾಚಣಿಗೆ, ವಾಷಿಂಗ್ ಪೌಡರ್ ಕೂಡ, ಬಟ್ಟೆ ತೊಳೆಯೋದಕ್ಕೆ ವಾಷಿಂಗ್ ಪೌಡರ್ ಕೂಡ ಕೊಡ್ತಿದ್ದಾರೆ. ಹಾಗೆ ವಿದ್ಯುತ್ ಪರಿಕರ, ಗೋಡೆ ಗಡಿಯಾರ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದೆ, ರೈನ್ ಕೋಟ್, ಹಾಗೆ ಪ್ಲಾಸ್ಟಿಕ್ ನೈಲ್ಯಾಂಡ್ ಹಗ್ಗ ಅಂತ ಹೇಳ್ಬಿಟ್ಟು ಕೊಡ್ತಾರಂತೆ. ಪ್ಲಾಸ್ಟಿಕ್ ಹಗ್ಗ ಯಾವುದಾದ್ರೂ ಒಂದು ಹಗ್ಗ ಒಂದು ಕೊಡ್ತಾರಂತೆ. ಮತ್ತು ರೈನ್ ಕೋಟ್ ಕೂಡ, ನಾವು ಮಳೆಯಲ್ಲಿ ಏನಾದರೂ ಬೈಕಲ್ಲಿ ಹೋದರೆ ರೈನ್ ಕೋಟ್ ಕೂಡ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದರೆ. ಇಷ್ಟು ಕೂಡ ಅಕ್ಕಿ ಜೊತೆಗೆ 46 ಐಟಮ್ಗಳ ಪಟ್ಟಿ ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ಐಟಮ್ಸ್ಗಳನ್ನ ಉಚಿತವಾಗಿ ಅಕ್ಕಿ ಜೊತೆಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಂದು ರೇಷನ್ ಕಾರ್ಡ್ಗೆ ಇಷ್ಟೆಲ್ಲ ಒಂದು ಐಟಮ್ಸ್ಗಳನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಆಲ್ರೆಡಿ 46 ಐಟಮ್ಸ್ಗಳನ್ನು ನೋಡಿದ್ವಿ, ಏನೇನು ಕೊಡ್ತಾರೆ ಅಕ್ಕಿ ಜೊತೆ ಅಂತ ಹೇಳ್ಬಿಟ್ಟು, ಫ್ರೀಯಾಗಿ ಉಚಿತವಾಗಿ ಏನೇನು ಕೊಡ್ತಾರೆ ಅಂತ ನೋಡಿದ್ವಿ. ಸೊ ಇವಾಗ ನಿಜನೋ ಸುಳ್ಳೋ, ಈ 46 ಐಟಮ್ಸ್ ಕೂಡ ಕೊಡ್ತಾರೋ ಇಲ್ವೋ, ಎಲ್ಲಿ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, ನಿಜವಾಗ್ಲೂ ಇದು ಕರ್ನಾಟಕದಲ್ಲಂತೂ ಯಾವುದೇ ರೀತಿಯ ಒಂದು 46 ಐಟಮ್ಸ್ಗಳನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಸರ್ಕಾರದಿಂದನೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಸುಳ್ಳು ಮಾಹಿತಿಗಳು, ಸುಳ್ಳು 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 ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಾಗಿರೋ ಎಲ್ಲ ಕಡೆ ಹರಿದಾಡ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸುಳ್ಳು ಸುಳ್ಳು ಮಾಹಿತಿಗಳು ಹರಿದಾಡ್ತಿದೆ, ಯಾರು ಕೂಡ ನಂಬಕ್ಕೆ ಹೋಗಬೇಡಿ ಮತ್ತು ಕನ್ಫ್ಯೂಸ್ ಆಗಬೇಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದು ಎಲ್ಲಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಕೊಡ್ತಾರೆ, ಆದರೆ ನಮ್ಮ ಕರ್ನಾಟಕದಲ್ಲಂತೂ ಕೊಡ್ತಿಲ್ಲ ಅಂತಲೇ ಹೇಳ್ಬೋದು. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದಂತಹ ಯೋಗಿ ಆದಿತ್ಯನಾಥ್ ಅವರು ಹೇಳಿದ್ದಾರೆ, ಅಲ್ಲಿ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ನೆಕ್ಸ್ಟ್ ಚುನಾವಣೆಯಲ್ಲಿ ವಿನ್ ಆದರೆ ನಾವು ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ನಾನೇನು ಪಟ್ಟಿಯನ್ನು ಹೇಳಿದೆ, ಇಷ್ಟು ಪಟ್ಟಿಯ ಒಂದು ವಸ್ತುಗಳನ್ನು ನಾವು ನೀಡ್ತೇವೆ ಅಂತ ಹೇಳ್ಬಿಟ್ಟು ಉತ್ತರ ಪ್ರದೇಶದಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಹೇಳ್ದಾಗೆ ಭಾರತಕ್ಕೆ ಆನ್ಲೈನಲ್ಲಿ ಯಾವ ಥರ ಆರ್ಡ್ರ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲನೇದಾಗಿ ನೀವು ಎಲ್ಲ ಕಡೆ ನೋಡಿರ್ತೀರ, ಎಲ್ಲ ಕಡೆ ಹೋಗಿ ಹೊರಗಡೆಯಿಂದ ತರ್ತಿದ್ರಿ, ಇವಾಗ ಮನೆ ಬಾಗಿಲಿಗೆ ಬರುತ್ತೆ. ಸೊ ಆನ್ಲೈನಲ್ಲಿ ಯಾವ ಥರ ಆರ್ಡ್ರ್ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಆ್ಯಪ್ನ ಮೂಲಕ ನಾವು ತರಿಸ್ಕೊಳ್ಳೋದು ಯಾವ ಥರ ಅಂತ ಹೇಳ್ಬಿಟ್ಟು, ಮಾಮೂಲಿ ಫ್ಲಿಪ್ಕಾರ್ಟ್ ಆಗಿರ್ಬೋದು, ನಿಮಗೆ ಬ್ಲಿಂಕಿಟ್ ಆಗಿರ್ಬೋದು, ಯಾವುದೇ ಒಂದು ದಿನಸಿ ಆಗಿರ್ಬೋದು, ತರಕಾರಿಗಳು ತರಿಸ್ಕೊಳ್ತೀರಾ, ಅದೇ ಥರದಲ್ಲಿ ಇದನ್ನು ಕೂಡ ತರಿಸ್ಕೊಳ್ಬೋದು. ಭಾರತ್ ಅಕ್ಕಿ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಹಾಗೆ ತೊಗರಿಬೇಳೆ ಆಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಎಲ್ಲವನ್ನ ಆನ್ಲೈನಲ್ಲಿ ಯಾವ ಥರ ತರಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡೋಣ.
ಮೊದಲನೇದಾಗಿ ನೋಡ್ತಿದ್ದೀರಾ, ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಕ್ರೀನ್ನ ರೊಟೇಟ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಕ್ಲೀನಾಗಿ ಕಾಣಿಸುತ್ತೆ. ಹಾಗೆಯೇ ಇಲ್ಲಿ ಜಿಯೋ ಮಾರ್ಟ್ ಅಂತ ಹೇಳ್ಬಿಟ್ಟು ನೀವು ಟೈಪ್ ಮಾಡಬೇಕಾಗುತ್ತೆ. JIOMART ಅಂತ ಹೇಳ್ಬಿಟ್ಟು ನೀವು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಾದಮೇಲೆ ನಿಮಗೆ ಈ ಥರ ಕಾಣಿಸುತ್ತೆ. ನೋಡ್ತಿದ್ದೀರಾ, ಜಿಯೋ ಮಾರ್ಟ್ ಶಾಪಿಂಗ್ ಅಂತ, ಆನ್ಲೈನ್ ಶಾಪಿಂಗ್ ಆ್ಯಪ್ ಅಂತ ಹೇಳ್ಬಿಟ್ಟು ಕಾಣಿಸ್ತಿದೆ. ಜಿಯೋ ಮಾರ್ಟ್ ಆನ್ಲೈನ್ ಶಾಪಿಂಗ್ ಅಂತ ಹೇಳ್ಬಿಟ್ಟು ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಪ್ರೊಸೆಸಿಂಗ್ ನಾನು ಹೇಳ್ಕೊಡ್ತೀನಿ ಯಾವ ಥರ ಏನು ಅಂತ ಹೇಳ್ಬಿಟ್ಟು.
ಈ ಆ್ಯಪಲ್ಲೇ ನೀವು ಮಾಮೂಲಿ ಫ್ಲಿಪ್ಕಾರ್ಟಲ್ಲಾಗಿರ್ಬೋದು, ಯಾವುದ್ರಲ್ಲಾಗಿರ್ಬೋದು, ನೀವು ದಿನಸಿ ಆಗಿರ್ಬೋದು, ಯಾವ್ಯಾವ ಥರ ಏನೇನನ್ನ ತರಕಾರಿ ಆಗಿರ್ಬೋದು, ಎಲ್ಲ ಕಡೆ ಎಲ್ಲ ಆ್ಯಪಲ್ಲೂ ತರಿಸ್ಕೊಳ್ತೀರಲ್ಲ, ಅದೇ ಥರವಾಗಿ ಈ ಆ್ಯಪಲ್ಲೂ ಕೂಡ ನೀವು ಎಲ್ಲವನ್ನು ತರಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ನಿಮಗೆ ಇಲ್ಲಿ ಭಾರತ್ ಅಕ್ಕಿ ಆಗಿರ್ಬೋದು, ಭಾರತ್ ಬೇಳೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ನೋಡಿ, ಇಲ್ಲಿ ಜಿಯೋ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ನೋಡ್ತಿರ್ಬೋದು ಯಾವ ಥರ ಅಂತ ಹೇಳ್ಬಿಟ್ಟು ಜಿಯೋ ಆ್ಯಪ್ನ ಡೌನ್ಲೋಡ್ ಮಾಡೋಕೆ ಕೊಟ್ಬಿಟ್ಟು ಇಲ್ಲಿ ಯಾವ್ಯಾವ ಥರ ಆಪ್ಷನ್ ನಿಮಗೆ ಸಿಗುತ್ತೆ, ಅಲ್ಲಿ ಯಾವ್ಯಾವ ಥರ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಎಲ್ಲ ತರಹದ ಒಂದು ಯಾವ್ಯಾವೆಲ್ಲ ಆ್ಯಪನ್ನು ಯೂಸ್ ಮಾಡ್ತೀರಾ ಇವಾಗಲೇ ಅದೇ ತರಹದಲ್ಲಿ ಇದು ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಿದ್ದೀರಾ. ಇವಾಗ ಆಲ್ರೆಡಿ ನಾನು ಜಿಯೋ ಆ್ಯಪ್ ಡೌನ್ಲೋಡ್ ಮಾಡಿದೆ, ಜಿಯೋ ಮಾರ್ಟ್ ಶಾಪಿಂಗ್ ಆನ್ಲೈನ್ ಶಾಪಿಂಗ್ ಆ್ಯಪ್ನ ಡೌನ್ಲೋಡ್ ಮಾಡಿದೆ, ಮಾಡಿಕೊಂಡು ಓಪನ್ ಮಾಡಿದ್ದೀನಿ ನೋಡಿ. ಇದರಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ, ಹಾಗೆ ಲೊಕೇಶನ್ ಕೇಳುತ್ತೆ, ಮತ್ತು ಮೊಬೈಲ್ ನಂಬರ್ ಆಗಿರ್ಬೋದು ಎಲ್ಲ ಕೊಡಬೇಕಾಗುತ್ತೆ. ನೀವು ಯಾವ ಥರ ಒಂದು ಸ್ವಿಗ್ಗಿ ಮಾರ್ಟ್ ಆಗಿರ್ಬೋದು, ಮಾಮೂಲಿ ಯಾವ್ಯಾವ ಥರ ಒಂದು ಆ್ಯಪ್ ಇರುತ್ತೆ ಮಾಮೂಲಿ ಅದೇ ಥರದಲ್ಲಿ ಇದಕ್ಕೂ ಕೂಡ ನಂಬರ್ನ ಕೊಡಬೇಕಾಗುತ್ತೆ. ಅದೇ ಯಾವ್ಯಾವ ಥರ ಸರ್ಚ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ತಿದ್ರ, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾವಿಲ್ಲಿ ದಿನಸಿ ಐಟಮ್ ಆಗಿರ್ಬೋದು, ಎಲ್ಲವನ್ನು ಗ್ರೋಸರಿ ಐಟಮ್ಸ್ನ ಎಲ್ಲ ಈ ಆ್ಯಪಲ್ಲಿ ತರಿಸ್ಕೊಳ್ಬೋದು. ಹಾಗೆಯೇ ಭಾರತಕ್ಕೆ ಕೂಡ ಇಲ್ಲಿ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಆನ್ಲೈನಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತಲೇ ನೋಡ್ಬೋದು. ಯಾವ ಥರ ಏನು ಅಂತ ಹೇಳ್ಬಿಟ್ಟು ನೋಡ್ತಿದ್ರ, ಯಾವ ಥರ ಟೈಪ್ ಮಾಡ್ತಿದ್ದೀನಿ, ಭಾರತ್ ರೈಸ್ ಅಂತ ಟೈಪ್ ಮಾಡಿದ್ರೆ ಬರುತ್ತೆ. ಕೆಲವೊಂದು ಸರಿ ಸ್ಟಾಕ್ ಕಡಿಮೆ ಆಗಿದ್ರೆ, ಸ್ಟಾಕ್ ಇಲ್ಲ ಅಂತ ಹೇಳಿದರೆ ನಿಮಗೆ ಇಲ್ಲಿ ಭಾರತ್ ಅಕ್ಕಿ ಸಿಗೋಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. ಆಗಾಗ ಚೆಕ್ ಮಾಡ್ತಾಯಿದ್ರೆ ನಿಮಗೆ ಭಾರತ್ ಅಕ್ಕಿ ಸಿಕ್ಕರೆ ಸಿಕ್ಕರೂ ಸಿಗುತ್ತೆ, ಇಲ್ಲಾಂದರೆ ನಿಮಗೆ ಡಿ ಮಾರ್ಟಲ್ಲಿ ಆರ್ ರಿಲಯನ್ಸ್ ಮಾರ್ಟ್ ನಿಮ್ಮ ಹತ್ರದಲ್ಲಿದ್ದರೆ ಹೋಗ್ಬಿಟ್ಟು ತಗೊಳ್ಬೋದು. ಹಾಗೆಯೇ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆಯೇ ಇದರಲ್ಲಿ ಕೂಡ ನೀವು ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಏನು ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಏನು ಕನ್ಫ್ಯೂಸ್ ಮಾಡ್ಕೊಳ್ಳೋದೇನಿಲ್ಲ, ಸಿಗುತ್ತೆ. ಆದರೆ ಆಗಾಗ ನೀವು ಚೆಕ್ ಮಾಡ್ತಾ ಇರಬೇಕು. ನೋಡ್ತಿದ್ರೆ ಎಷ್ಟೊಂದು ತರಹದ ಒಂದು ಅಕ್ಕಿಗಳು ಸಿಗ್ತಾಯಿದೆ. ಬೇರೆ ತರಹದ ಒಂದು ಅಕ್ಕಿಗಳು ಬೇಕಿದ್ದರೂ ಕೂಡ ಇದರಲ್ಲೇ ನೀವು ಈ ಆ್ಯಪಲ್ಲೇ ನೀವು ತರಿಸ್ಕೊಳ್ಬೋದು, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತಲೇ. ಮಾಮೂಲಿ ಯಾವ್ಯಾವ ಆ್ಯಪ್ ಯೂಸ್ ಮಾಡ್ತಿದ್ದೀರಾ ಅದೇ ಥರದಲ್ಲಿ ಇದೂ ಅಂತ ಹೇಳ್ಬೋದು. ಮೊದಲು ನಾನು ಭಾರತ್ ರೈಸ್ ಅಂತ ಚೆಕ್ ಮಾಡಿದೆ, ಆದರೂ ಆವಾಗಲೂ ಕೂಡ ಸಿಗಲಿಲ್ಲ. ಯಾಕಂದರೆ ಅದು ಆಗಾಗ ಒಂದು ಸ್ಟಾಕ್ ಒಂದು ಖಾಲಿ ಆಗಿರುತ್ತೆ, ಸೊ ಆದ್ದರಿಂದ ತೋರಿಸೋದಿಲ್ಲ ನಮಗೆ. ಇವಾಗ ಭಾರತ್ 10 kg packet ಅಂತ ಹೇಳ್ಬಿಟ್ಟು ರೈಸ್ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿದೆ, ಅದು ಕೂಡ ಇಲ್ಲ. ಸೊ ಭಾರತ್ ದಾಲ್ ಕೂಡ ಇಲ್ಲಿ ಸಿಗುತ್ತೆ. ಏನು ಕಡಲೆಬೇಳೆ ಆಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು, ಎಲ್ಲ ಕೂಡ ಇದರಲ್ಲೇ ಸಿಗುತ್ತೆ. ನೋಡ್ತಿದ್ರೆ ಯಾವ ಥರ ಒಂದು ಪ್ಯಾಕೆಟ್ಗಳಿದೆ ಅಂತ ಹೇಳ್ಬಿಟ್ಟು.
ಎಲ್ಲ ಪ್ಯಾಕೆಟ್ಗಳು ನಮಗೆ ಕಡಿಮೆಗೆ, ಅಂದರೆ ಒಂದು ಕಡಲೆಬೇಳೆ ಆಗಿರ್ಬೋದು, ಕಡಲೆಬೇಳೆಗೆ ನಾವು ಬೇರೆ ಅಂಗಡಿಗಳಲ್ಲಿ ತಗೊಂಡ್ರೆ ತುಂಬಾ ರೇಟ್ ಜಾಸ್ತಿನೇ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಆ್ಯಪಲ್ಲಿ ಬಂದುಬಿಟ್ಟು ಒಂದು ಜಿಯೋ ಆನ್ಲೈನ್ ಶಾಪಿಂಗಲ್ಲಿ ಜಿಯೋ ಮಾರ್ಟಲ್ಲಿ ತಗೊಳ್ಬೋದು. ಇಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಭಾರತ್ ಕಡಲೆಬೇಳೆ ಆಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ಎಲ್ಲ ನಿಮಗೆ ಕಡಿಮೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಪಕ್ಕದಲ್ಲಿ ಡಿ ಮಾರ್ಟ್ ಇದ್ದರೆ, ರಿಲಯನ್ಸ್ ಮಾರ್ಟ್ ಇದ್ದರೆ ಅಲ್ಲೂ ಕೂಡ ಹೋಗಿ ಬೇಳೆನ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬೇರೆ ಅಂಗಡಿಗಳಿಗೆ ಹೋಲಿಸ್ಕೊಂಡ್ರೆ ಈ ಒಂದು ಬೇಳೆ ಆಗಿರ್ಬೋದು ಎಲ್ಲ ಕೂಡ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಭಾರತ್ ಆಟ ನೋಡಿ 10 kg bag ನಿಮಗೆ 529 ರೂಪಾಯಿಗೆ ಅವೈಲಬಲ್ ಇದೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಗೋಧುವೆ ಒಂದು ನೋಡ್ತಿದ್ದೀರಾ, ಮತ್ತು ಅಕ್ಕಿ ಮತ್ತು ಒಂದು ಕಡಲೆಬೇಳೆ ಆಗಿರ್ಬೋದು ಎಲ್ಲ ಖಾಲಿಯಾಗಿದ್ದಾವೆ, ಸ್ಟಾಕ್ ಖಾಲಿಯಾಗಿದೆ ಅಂತಲೇ ಹೇಳ್ಬೋದು. ನೀವು ಅವಾಗವಾಗ ಚೆಕ್ ಮಾಡ್ತಾ ಇದ್ದರೆ ನಿಮಗೂ ಕೂಡ ಖಂಡಿತವಾಗೂ ಇದರಲ್ಲಿ ನೀವು ಅಕ್ಕಿನ ಮನೆ ಬಾಗಿಲಿಗೆ ತರಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ಇಲ್ಲಿ ಸೈನ್ ಇನ್ ಅಂತ ಇದೆ. ಇಲ್ಲಿ ನಿಮ್ಮ ನಂಬರ್ನ ಕೊಟ್ಬಿಟ್ಟು ಅಡ್ರೆಸ್ನ ಕೊಟ್ಟರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋದು ಇಷ್ಟೇ ಅಂತ ಹೇಳ್ಬೋದು.
ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿದೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.